ಪಂಚೆ ಧರಿಸಿ ಬಂದ ರೈತನಿಗೆ ಒಳಗೆ ಪ್ರವೇಶಿಸಲು ಅನುಮತಿ ನೀಡದ ಜಿಟಿ ವರ್ಲ್ಡ್ ಮಾಲ್ಗೆ ತಕ್ಕ ಶಾಸ್ತಿಯಾಗಿದೆ. ಸರ್ಕಾರದ ಸೂಚನೆಯ ಮೇರೆಗೆ BBMP ಅಧಿಕಾರಿಗಳು 7 ದಿನಗಳ ಕಾಲ ಮಾಲ್ ಬಂದ್ ಮಾಡಿಸಿದ್ದಾರೆ. ಸಿನಿಮಾ ನೋಡಲು ಮಗನೊಂದಿಗೆ ಬಂದಿದ್ದ ರೈತರೊಬ್ಬರಿಗೆ ಮಾಲ್ನ ಸೆಕ್ಯೂರಿಟಿ ಗಾರ್ಡ್ ಪ್ರವೇಶವನ್ನ ನಿರಾಕರಣೆ ಮಾಡಿ ಅಪಮಾನ ಮಾಡಿದ್ರು. ಇದರ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ನಂತರ ಈ ಸುದ್ದಿ ಸದನದಲ್ಲೂ ಕೂಡ ಸದ್ದು ಮಾಡಿತ್ತು. ಸ್ಪೀಕರ್ UT Khader ಅವರು ಸದನದಲ್ಲಿ ಪ್ರಸ್ತಾಪ ಮಾಡಿದ್ರು. ಮಾಲ್ ವಿರುದ್ಧ ಕಠಿಣ ಕ್ರಮವನ್ನು ತೆಗೆದುಕೊಳ್ಳಬೇಕು ಅಂತ ಸೂಚಿಸಲಾಗಿತ್ತು. ಇನ್ನು ಸರ್ಕಾರದ ಸೂಚನೆಯಂತೆ BBMP ಅಧಿಕಾರಿಗಳು ನಿನ್ನೆ ಜಿಟಿ ವರ್ಲ್ಡ್ ಮಾಲ್ನ ಎಲ್ಲಾ ಗೇಟ್ಗಳನ್ನ ಬಂದ್ ಮಾಡಿಸಿದ್ದಾರೆ. ಮಾರ್ಷಲ್ಗಳ ಜೊತೆಗೆ ಬಂದಿದ್ದ BBMP ಅಧಿಕಾರಿಗಳು ಬಂದ್ ಮಾಡಿಸಲು ಮುಂದಾಗಿದ್ದಾರೆ. ಕೊನೆಗೆ ತಾವೇ ಕ್ಲೋಸ್ ಮಾಡೋದಾಗಿ ಹೇಳಿದ ಮಾಲ್ ಆಡಳಿತ ಮಂಡಳಿ ಒಪ್ಪಿಕೊಂಡಿದೆ. ಮಾಲ್ ಸೆಕ್ಯೂರಿಟಿ ಗಾರ್ಡ್ಗಳು ಇದೀಗ ಮಾಲ್ ಎಲ್ಲಾ ಎಂಟ್ರಿ ಗೇಟ್ಗಳನ್ನ ಬಂದ್ ಮಾಡಿದ್ದಾರೆ. ಇನ್ನು ಘಟನೆಯ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಮಾಲ್ ಓನರ್ ಪ್ರಶಾಂತ್, ಆಗ್ಬಾರದಂತಹ ಘಟನೆ ಆಗಿ ಹೋಗಿದೆ, ನಮ್ಮ ಕಡೆಯಿಂದ ತಪ್ಪಾಗಿದೆ. ಫಕೀರಪ್ಪ ಅವರಿಗೆ ಅವಮಾನ ಆಗಿರೋದಕ್ಕೆ ನಾನು ಮಾಲ್ ಓನರ್ ಆಗಿ ಅವರ ಬಳಿ ಕ್ಷಮೆಯನ್ನು ಕೇಳ್ತೇನೆ. ಆ ಸೆಕ್ಯೂರಿಟಿ ಗಾರ್ಡ್ ಹೊಸ ಸಿಬ್ಬಂದಿ, ಅವರನ್ನ ಅಮಾನತು ಮಾಡಿದ್ದೇವೆ. ತಪ್ಪು ಅವರೇ ಮಾಡಿದ್ರು, ಈ ಘಟನೆಗೆ ನಾನೇ ಹೊಣೆ. ಇನ್ಮುಂದೆ ಈ ರೀತಿ ಆಗದಿರುವಂತೆ ನೋಡಿಕೊಳ್ತೇವೆ. ನಾವು ಫಕೀರಪ್ಪನಿಗೆ ಫೋನ್ ಕಾಲ್ ಮೂಲಕ ಕ್ಷಮೆಯನ್ನು ಕೂಡ ಕೇಳಿದ್ದೇವೆ. ಇನ್ನು BBMPಯಿಂದ ನೋಟಿಸ್ ಬಂದಿರೋದರ ಕುರಿತು ಪ್ರತಿಕ್ರಿಯಿಸಿ, ನಮ್ಮ 1 ವರ್ಷದ ತೆರಿಗೆ ಬಾಕಿ ಇದೆ, 1 ಕೋಟಿ ಪಾಲಿಕೆಗೆ ತೆರಿಗೆ ಬಾಕಿ ಉಳಿದುಕೊಂಡಿದೆ. ಅವರು ನೋಟಿಸಲ್ಲಿ ಮಾಲ್ ಕ್ಲೋಸ್ ಮಾಡಿ ಅಂತ ಹೇಳಿಲ್ಲ, ಆದರೆ ನಾವೇ ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡಿದ್ದೇವೆ ಅಂತ ತಿಳಿಸಿದ್ದಾರೆ.